ಇಂದು ಗುಡಿಬಂಡೆ ಪಟ್ಟಣ ಪಂಚಾಯಿತಿಯ ಕಸ ವಿಲೇವಾರಿ ಘಟಕದಲ್ಲಿ ಅಂದಾಜು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕದ ಗುದ್ದಲಿ ಪೂಜೆಯನ್ನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ನೆರವೇರಿಸಿದರು.
ಕರ್ಪೂರ ಮಂಗಳ ನೀರಾರ್ಪಜಾತ್ರಂ ಸಮರ್ಪಯಾಮಿ, ಆತ್ಮನಾಂ ಸಮರ್ಪಯಾಮಿ, ರಕ್ಷಾಮಿ ಆಮಿ. ಪದ್ಮಿನೇ ಪದ್ಮಗಾರ್ಥೆ ವಿಷ್ಣುಪ್ರಿಯೇ ವಿಷ್ಣು ಮನೋಹರ ಸಂಶುದ್ಧ ವ್ಯಾಸ ಗದ್ದ ಗಂಭೀರ ವರಾಣಿ.
ಗುಡಿಬಂಡೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉತ್ಪತ್ತಿಯಾಗುವ ಮಲತ್ಯಾಜ್ಯವನ್ನು ಈ ಘಟಕದಲ್ಲಿ ಸಂಸ್ಕರಿಸಲಾಗುವುದು. ಈ ಸಮಯದಲ್ಲಿ ಮಾತನಾಡಿದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ಅವರು, ಯೂಜಿಡಿ ಸ್ಥಾಪಿಸುವ ಉದ್ದೇಶವಿತ್ತು. ಆದರೂ ಪಟ್ಟಣದ ನೆಲದಲ್ಲಿ ಕಲ್ಲು ಹೆಚ್ಚಿರುವ ಕಾರಣದಿಂದ ಈ ಕಾರ್ಯ ಕಷ್ಟಸಾಧ್ಯವಾಗಿದೆ. ಅಮೃತ ಯೋಜನೆ ಎರಡರ ಅನುಷ್ಠಾನದ ಸಮಯದಲ್ಲಿ ಯೂಜಿಡಿ ಸ್ಥಾಪಿಸುವ ಉದ್ದೇಶವಿದೆ ಎಂದು ತಿಳಿಸಿದರು.
F S T
F S T
F S T P.
F S T P ಈ ಒಂದು ಶುದ್ಧೀಕರಣ ಘಟಕ ಸ್ಥಾಪನೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಇದರ ಕಾಸ್ಟ್ ಹೆಚ್ಚು ಕಮ್ಮಿ ಮೂರು ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಇದರ ಕಾಸ್ಟ್ ಬರುತ್ತೆ. ಮಿಷನರಿ ಅಂದರೆ ಎಲ್ಲ ಖರ್ಚು ಸೇರಿ. ಏನು ತ- ಪಟ್ಟಣದಲ್ಲಿ ಮಲತ್ಯಾಜ್ಯ ಇರುತ್ತೆ, ಅದನ್ನು ತಂದು ಇಲ್ಲಿ ಈ, ಮ- ಶುದ್ಧೀಕರಣಗೊಳಿಸೋದು ಅದರ ಕೆಲಸ. ನಾನು ಯು ಜಿ ಡಿನೇ ಮಾಡಬೇಕು ಪಟ್ಟಣದಲ್ಲಿ ಅಂತ ಹೋದೆ. ಆ, ಈ ಬಂಡೆ ಇರೋದ್ರಿಂದ ಅದನ್ನು ಕೊರೆಯೋಕ್ಕೆ ಕಷ್ಟ ಆಗ್ತಾಯಿದೆ ಸದ್ಯಕ್ಕೆ. ಸದ್ಯಕ್ಕೆ ಈ ಒಂದು ಈ ಸಿಸ್ಟಮ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಈಗೇನು ನಾವು ಅಮೃತ ಯೋಜನೆ ಟೂ ಇದೆ, ಅಮೃತ ಯೋಜನೆ ಟೂನಲ್ಲಿ ಪೈಪ್ಗಳು ಹಾಕಲೇಬೇಕು, ಎಲ್ಲ ಮಾಡಬೇಕು. ಅದನ್ನು ನೋಡ್ತೀವಿ. ಅದನ್ನು ಹಾಕುವಾಗ ಆಗೇನಾದರೂ ಅವಕಾಶ ಇತ್ತಂದರೆ ಅದೇ ಥರ ನಾವು ಮತ್ತು ಯು ಜಿ ಡಿ ಕೆಲಸ ಮಾಡಿ ಈ ಪಟ್ಟಣದಲ್ಲಿ ನೈರ್ಮಲ್ಯ ಕಾಪಾಡೋದು ನನ್ನ ಜವಾಬ್ದಾರಿ. ಆ ಕೆಲಸ ನಾನು ಮಾಡ್ತೀನಿ. ಇವತ್ತು ಈ ಮೂರು ಕೋಟಿ ವೆಚ್ಚದಲ್ಲಿ ನಾವು ಮಾಡ್ತಾ ಕಾಂಟ್ರಾಕ್ಟ್ರ್ ಹೇಳಿದ್ದೀನಿ, ಅವ್ರಿಗೆ ಐದು ವರ್ಷ ಮೇಂಟೆನೆನ್ಸ್ ಕಾಂಟ್ರಾಕ್ಟರ್ದಾಗಿರುತ್ತೆ. ನಮ್ಮ ಅಧಿಕಾರಿಗಳು ತಿಳಿಸಿದ್ದೀನಿ. ಯಾಕಂದರೆ ಯಾವುದೇ ಇಂಥ ಒಂದು ನಾವು ಕೆಲಸ ಪ್ರಾರಂಭ ಹಿಂಗೆ ದೂರ ಮಿಷನರಿ ಇಟ್ಟಾಗ ಕಳ್ತನಗಳು ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆನೂ ಮಾಹಿತಿ ನೀಡಿದ್ದೀನಿ. ಐದು ವರ್ಷ ಅವ್ರದ್ದು ಮೇಂಟೆನೆನ್ಸ್ ಇಯರ್ಲಿ ಪೇಮೆಂಟ್ ಇರೋದ್ರಿಂದ ಅವ್ರು ಮಾಡಲೇಬೇಕಾಗುತ್ತೆ. ಖಂಡಿತವಾಗ್ಲೂ ನನಗೆ ಪಟ್ಟಣದಲ್ಲಿ ಇನ್ನೂ ಅಮೃತ್ ಟೂ ಆದಮೇಲೆ ಮನೆ ಮನೆಗೂ ನಲ್ಲಿ ಹಾಕ್ತೀವಿ. ಯು ಜಿ ಡಿ ಒಂದು ಮಾಡಿದರೆ ಅಲ್ಲಿ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ ಅಂತ ಭಾವನೆ ನನ್ನಲ್ಲಿದೆ. ಆ ಕೆಲಸ ಮಾಡಿಕೊಡ್ತೀನಿ ಅಂತ ಸಾರ್ವಜನಿಕರು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ.
ಗುಡಿಬಂಡೆ ಪಟ್ಟಣದ ರಾಮಪಟ್ಟಣ ರಸ್ತೆ ಅಗಲೀಕರಣದ ಬಗ್ಗೆ ಸ್ಪಷ್ಟನೆ ನೀಡಿದ ಶಾಸಕರು, ಈ ಬಗ್ಗೆ ರಾಮಪಟ್ಟಣ ರಸ್ತೆ ವಾಸಿಗಳೊಂದಿಗೆ ಮಾತುಕತೆ ನಡೆಸುತ್ತಿದ್ದು, ಎಲ್ಲರಿಗೂ ಅನುಕೂಲವಾಗುವಂತೆ ಅಗಲೀಕರಣ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುತ್ತೇವೆ ಎಂದು ತಿಳಿಸಿದರು.
ಜನ ಸ್ವಲ್ಪ ಆತಂಕದಲ್ಲಿ.
ಅವರು ನನ್ನನ್ನು ಮೊನ್ನೆ ಬೆಂಗಳೂರಿಗೆ ಬಂದು ಭೇಟಿ ಮಾಡಿದ್ದಾರೆ ಜನ. ಅಲ್ಲಿ ಯಾರ್ಯಾರು ಇವರಿದ್ದಾರೆ ಅವರೆಲ್ಲ ಈಗಲೂ ಎಲ್ಲೋ ಒಂದು ಜಾಗದಲ್ಲಿ ಇದ್ದಾರೆ ಅಂತ ಹೋಗ್ತೀನಿ. ಈಗ ಫೋನ್ ಮಾಡಿದ್ರು, ನಾನು ಐದು ನಿಮಿಷ ಮಾತಾಡಬೇಕು ಅಂದರೆ ನಾನು ದಪ್ಪರ್ತಿ ಸ್ಕೂಲ್ ಪ್ರೋಗ್ರಾಮ್ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಅವರ ಇಂಟೆನ್ಷನ್ ಏನಂದರೆ, ನೀವು ಎಂಬತ್ತಡಿ ಮಾಡಿದ್ರೆ ಜಾಸ್ತಿ ಅಗಲೀಕರಣ ಆಗಿಬಿಡುತ್ತೆ, ಟೌನೇ ಉಳಿಯಲ್ಲ. ಈಗ ನಿಮಗೊಂದು ಅವಕಾಶ ಇದೆ, ಡಿ ಸಿ ಜೊತೆ ಮಾತನಾಡಿ ಈ ಪಟ್ಟಣ ಪರಿಮಿತಿಯಲ್ಲಿ ನಲವತ್ತಡಿ, ಅರವತ್ತಡಿ, ಎಂಬತ್ತಡಿ ಮೂರು ಸ್ಲ್ಯಾಬ್ ಇರೋದ್ರಿಂದ ಈ ನಮ್ಮ ಪಿ ಡಬ್ಲ್ಯೂ ಡಿಲಿ ನಮಗೆ ಕಡಿಮೆ ಇರುವಂಥ ಪಿ ಡಬ್ಲ್ಯೂ ಡಿ ನಲವತ್ತಡಿ ಮಾಡಿಕೊಡಿ ಅಂತ ಅವ್ರ ರಿಕ್ವೆಸ್ಟು. ಅದನ್ನು ಪಾಪ ಅವರು ನನ್ನ ಜೊತೆ ಬಂದಿರೋದನ್ನ ನಾನು ಡಿ ಸಿ ಗಮನಕ್ಕೆ ತಂದು ಏನು ನಮ್ಮ ಸರ್ಕಾರದಲ್ಲಿ ನಿಯಮಗಳ ಪ್ರಕಾರ ಇದೆ, ಆ ನಿಯಮದ ಪ್ರಕಾರ ನಾನು ಆಕ್ಷನ್ ತಗೋತೀನಪ್ಪ.
ಈ ಸಮಯದಲ್ಲಿ ತಹಸೀಲ್ದಾರ್ ಸಿಬ್ಗತುಲ್ಲಾ, ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಬಾ ಶರೀನ್, ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜ್, ಸದಸ್ಯರಾದ ಇಸ್ಮಾಯಿಲ್ ಆಜಾದ್, ರಾಜೇಶ್ ಕಂಠ, ರಾಜೇಶ್, ಬಶೀರ್, ಇಂಜಿನಿಯರ್ ಚಕ್ರಪಾಣಿ, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯರಾದ ಆರ್ ಬಾಲಾಜಿ, ಅಂಬರೀಶ್, ಆದಿನಾರಾಯಣಪ್ಪ, ಆಶ್ರಯ ಸಮಿತಿಯ ಬಿ ಮಂಜುನಾಥ್, ನಾಗರಾಜ್, ಆರೋಗ್ಯ ರಕ್ಷಾ ಸಮಿತಿಯ ಕೆಟಿ ನಂಜುಂಡಪ್ಪ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು ಸೇರಿದಂತೆ ಅನೇಕರು ಹಾಜರಾಗಿದ್ದರು.